ಹಲೋ, ಒಂದು ಮಗಳೇ ಅಂಬಿಕಾ, ದೇವರಲ್ಲಿ ಅದೇನು ಪ್ರಾರ್ಥಿಸಿಕೊಳ್ತೀರಮ್ಮ?
ಅಪ್ಪ, ಮೊದಲು ಪ್ರಸಾದವನ್ನು ತೆಗೆದುಕೊಳ್ಳಿ, ಆ ನಂತರ ಆ ದೇವರಲ್ಲಿ ಏನಂತ ಪ್ರಾರ್ಥಿಸ್ಕೊಂಡೆ ಅಂತ ಹೇಳ್ತೀನಿ. ಪ್ರಸಾದ ತೆಗೆದುಕೋ ಅಪ್ಪ.
ಮಗಳೇ ಅಂಬಿಕಾ, ಈ ಮನೆಗೆ ಬಂದಾಗಲಿದ್ದ ನೋಡ್ತಾ ಇದ್ದೀನಿ, ದಿನನಿತ್ಯ ನೇಮ ಪೂಜಾ ಪುನಸ್ಕಾರ ಆಚಾರ ಅಭಿಷೇಕಗಳನ್ನು ಮಾಡುತ್ತಿರುವಲ್ಲಮ್ಮ. ದೇವರಲ್ಲೇ ದಾಂತೇದನ್ನದ ಅರಕೆ ಒತ್ತಿಕೊಂಡಿದ್ದೇನಮ್ಮ?
ಅಪ್ಪ, ಹೆತ್ತ ತಾಯಿಗಿಂತ ನೀನು ಆ ದೇವರಿಗಿಂತ ಹೆಚ್ಚಾಗಿರುವಾಗ ನಾನು ಆ ದೇವರಲ್ಲಿ ಏನಂತ ಬೇಡ್ಕೊಳ್ಳಿ ಅಪ್ಪ? ಹೆತ್ತ ತಾಯಿ ತೀರ್ಕೊಂಡ ಮೇಲೆ ಅಂದಿನಿಂದ ಇಂದಿನವರೆಗೂ ಜೋಪಾನ ಮಾಡಿ ನಿನ್ನ ಮಡಿಲನ್ನ ಹಾಕಿಕೊಂಡು ಮುತ್ತಿನಂತೆ ನನ್ನನ್ನು ಕಾದಿರುವೆ. ಅಷ್ಟೇ ಅಲ್ಲ, ಈ ಬಡತನದಲ್ಲಿ ನೊಂದು ಬೆಂದು ನಿನ್ನ ರಕ್ತವನ್ನು ಸುಟ್ಟಿ ನನ್ನನ್ನು ಬುದ್ಧಿವಂತಳನ್ನಾಗಿ ಮಾಡಿದ್ಯಾ. ಅಂದ ಮೇಲೆ ನಾನು ಬಯಸಿದವನನ್ನೇ ಮದುವೆ ಮಾಡಬೇಕೆಂದು ಸಹ ನಿರ್ಧರಿಸಿದ್ಯಾ. ಇಷ್ಟೆಲ್ಲ ಮಾಡಿರುವಾಗ ಆ ದೇವರಲ್ಲಿ ಏನಂತ ಬೇಡ್ಕೊಳ್ಳಿ ಅಪ್ಪ? ನೋಡು, ನೀನು ಹೇಳಿದಂತೆ ನಿನ್ನ ಮಾತಿಗೆ ನಾನು ಮನ್ನಣೆ ಕೊಟ್ಟಿದ್ದೇನೆ. ಅದರಂತೆ ನೀನು ಕೂಡ ನನ್ನ ಮಾತಿಗೆ ಮನ್ನಣೆ ಕೊಟ್ಟು ನೀನು ಹೇಳಿದಂತೆ ನಿನ್ನ ಮುದ್ದಿನ ಮಗಳಾಗಿದ್ದೇನೆ. ಈಗ ನಾನು ನಿಮ್ಮ ಮಾತಿನಂತೆ ನಡೆಯುವ ಮುದ್ದಿನ ಮಗಳಾಗಿ ನಿಮ್ಮ ಮುಂದೆ ನಿಂತಿದ್ದೇನಪ್ಪ.
ಹೌದು ಮಗಳೇ, ನೀನು ಹೇಳುವುದು ಮಾತು ಮಾತ್ರ ಸತ್ಯವಿದೆ. ನಿನ್ನನ್ನು ಮುದ್ದಾಗಿ ಬೆಳೆಸಲು ಒಂದೇ ಒಂದು ಕಾರಣವಿದಮ್ಮ. ನಿನ್ನ ಹೆತ್ತಮ್ಮ ನೀನು ಭೂಮಿಗೆ ಬಿದ್ದ ಕ್ಷಣವೇ ಸತ್ತು ಹೋದಳು. ಸಾಯುವ ಮುನ್ನ ನಿನ್ನ ತಾಯಿ ನನ್ನಲ್ಲಿ ಒಂದು ವಚನ ತೆಗೆದುಕೊಂಡಳು. ನಾಳೆ ಹುಟ್ಟುವ ಮಗು ಹೆಣ್ಣಾಗಲಿ ಗಂಡಾಗಲಿ ಕಷ್ಟದ ಕಡಲಲ್ಲಿ ಬೆಳೆಸದೆ ಉನ್ನತದ ಮಠದಲ್ಲಿ ಬೆಳೆಸಿ ಎಂದು, ಕಾಣುವರ ಕಣ್ಣಲ್ಲಿ ಕೀಳಾಗದಂತೆ ಕೈ ಒಡ್ಡುವ ಮಗಳಾಗಬಾರದೆಂದು ಈ ಸಮಾಜದಲ್ಲಿ ಸುಶಿಕ್ಷಕರು ಸೌಜನ್ಯಕರು ಸ್ವಾಭಿಮಾನಿಗಳಂತೆ ಬೆಳೆಸಿ ಎಂದು ಕೊನೆ ಉಸಿರು ಬಿಟ್ಟಳಮ್ಮ. ಅವಳ ಅಭಿಲಾಷೆಯಂತೆ ಹೆಜ್ಜೆ ಹೆಜ್ಜೆಗೂ ನಿನ್ನನ್ನು ಚೊಕ್ಕಾಗೆ ಚಿನ್ನದಂತೆ ಬೆಳೆಸಿದೆ ಅಮ್ಮ. ನಿನ್ನ ಕಣ್ಣಲ್ಲಿ ನೀರು ಬಂದರೆ ಈ ಎತ್ತಪ್ಪ ಕಣ್ಣಲ್ಲಿ ರಕ್ತ ಬರುವುದಮ್ಮ, ಹೋಗ್ಲಿ ಬಿಡಮ್ಮ, ಬೆಳೆದು ನಿಂತಿರುವ ನಿನ್ನ ತಮ್ಮಗಳು ಒಂದು ಮದುವೆಂದು ಮುಗಿಸಿಬಿಟ್ಟರೆ ನನ್ನ ಆಸೆಯನ್ನು ಪೂರ್ತಿಗೊಳ್ಳುತ್ತದಮ್ಮ, ಪೂರ್ತಿಗೊಳ್ಳುತ್ತದೆ.
ಅಪ್ಪ, ಈ ಮಗಳ ಭವಿಷ್ಯಕ್ಕಾಗಿ ನಿಮ್ಮ ಈ ಆಯುಷ್ಯವನ್ನೇ ನೀವು ಮುಡಿಪಾಗಿಟ್ಟಿದ್ದೀರಾ. ಅಷ್ಟೇ ಅಲ್ಲ, ತಾಯಿಯನ್ನು ಕಳೆದುಕೊಂಡ ನನ್ನಂತ ಅನಾಥ ಮಕ್ಕಳಿಗೆ ನಿನ್ನಂತ ಅಪ್ಪ ದೊರಕಬೇಕಾದರೆ ಅದಕ್ಕೆ ಪುಣ್ಯ ಮಾಡಿರಬೇಕು. ನೀನು ಸಿಕ್ಕಿದ್ದು ನನ್ನ ಪುಣ್ಯ ಅಪ್ಪ. ಅಷ್ಟೇ ಅಲ್ಲ, ನಾನೀಗ ಈ ಮನೆಯ ಮಾನವಂತ ಮಗಳಾಗಿ ಈ ಮನೆಗೆ ಯಾವ ಕಳಂಕವೂ ಬಾರದಂತೆ ಈ ಮನೆಯ ಕೀರ್ತಿಯ ಕಳಸವನ್ನು ಹೊತ್ತುಕೊಂಡು ನಿನ್ನ ಮಾತಿನಂತೆ ಗಂಡನ ಮಾತಿನಂತೆ ನಡೆದುಕೊಳ್ಳುವ ಸತಿ ಸಾವಿತ್ರಿಯಾಗಿ ಬದುಕ್ತೇನಂತ ನಾನು ನಿಮ್ಗೆ ಮಾತು ಕೊಡ್ತೇನೆ ಅಪ್ಪಾಜಿ.
ಸಂತೋಷವಮ್ಮ, ತುಂಬಾ ಸಂತೋಷ. ಈ ಬಡವನ ಮಗಳಾದರೂ ಚಿಂತೆಯಿಲ್ಲ, ಮಾಡಿಕೊಂಡ ಗಂಡನಿಗೆ ಗರುಡು ಪಕ್ಷಿಯಾಗದೆ ಮನ ಮುಂದ ಬಂದವರಿಗೆ ಬರ ಮಾಡಿಕೊಳ್ಳುವ ಅರ ಗಿಳಿಯಾಗಿರಬೇಕು. ಮಾನ ಮರ್ಯಾದೆ ಸದಾ ಮನದಲ್ಲಿ ಇರಬೇಕು. ಹುಟ್ಟಿದ ಮನೆಯ ಕೀರ್ತಿ ಕೊಟ್ಟವರ ಮನೆಯಲ್ಲಿ ಜ್ಯೋತಿಯಾಗಿ ಬೆಳಗಬೇಕು. ಅಮ್ಮ ಮಗಳೇ, ಈ ಹೊಟ್ಟೆಗೂ ಹಿಟ್ಟು ಹಿರದಿದ್ದರೂ ಚಿಂತೆಯಿಲ್ಲ, ಗರತಿಯ ಮಾನ ಬಿಟ್ಟುಕೊಡಬಾರದು. ಮಗಳೇ, ಕಟ್ಟಿಕೊಂಡವನಿಗೆ ಗಟ್ಟಿ ಬಂಗಾರವಾಗಿರಬೇಕು. ಅಕ್ಕ ಪಕ್ಕದ ಮನೆಯವರಿಗೆ ಹಾಲು ಸಕ್ಕರೆಯಂತೆ ಪ್ರೀತಿಸಬೇಕು. ಮಗಳೇ, ಬಾಳಿನೊಂದಕ್ಕೂ ಬಂಗಾರದಂತ ಬದುಕು ನಡೆಸುವುದು ನಿನ್ನ ಕೈಯಲ್ಲಿದೆ ಅಮ್ಮ. ನಿನಗೆ ಕೈ ಮುಗಿದು ಬೇಡಿಕೊಳ್ಳುವನಮ್ಮ.
ಅಪ್ಪಾಜಿ, ನಾನು ನಿಮ್ಮ ರಕ್ತ ಹಂಚಿಕೊಂಡು ಬಂದವಳಪ್ಪ. ನಿಮಗೆ ಯಾವ ಕಳಂಕವೂ ನಾನು ತರುವುದಿಲ್ಲ. ಅಷ್ಟೇ ಅಲ್ಲ, ಈ ಮನೆಯ ಕೀರ್ತಿಯನ್ನು ನಾನು ತರುತ್ತೇನೆ. ನಿಮ್ಮ ಮಾತಿನಂತೆ ನಾನು ನಡೆದುಕೊಳ್ಳುತ್ತೇನೆ ಅಪ್ಪಾಜಿ. ನೋಡು, ನಿಮ್ಮ ಮಾತಿನಂತೆ ನಾನು ನಿಮ್ಮ ಮಾತಿನ ಮಗಳಾಗಿ ಬೆಳೆದವಳು. ನಿಮ್ಮ ಮಾತಿನ ಮಗಳಾಗಿ ಮಾಡಿಕೊಂಡವನಿಗೆ ಮಾನಿನಿಯಾಗಿ ನೋಡುವವರ ಕಣ್ಣಿಗೆ ರತ್ನವಾಗಿ ಬಾಳುತ್ತೇನಪ್ಪ. ನನ್ನ ಬಾಳಿನಲ್ಲಿ ಅದೆಷ್ಟೇ ಕಷ್ಟಗಳು ಬಂದರೂ ಸಹ, ಹೆಜ್ಜೆ ಹೆಜ್ಜೆಗೆ ನಾನು ಎಷ್ಟು ದುಷ್ಟರು ಕಾಡಿದರೂ ಸಹ ಅದನ್ನು ಎದುರಿಸುವ ಧೈರ್ಯ ನನ್ನಲ್ಲಿದೆ. ಅಷ್ಟೇ ಅಲ್ಲ ಅಪ್ಪಾಜಿ, ನೋಡಿ, ನೀವು ತಿಳಿದುಕೊಂಡಂತೆ ನಾನು ಅದರನ್ನೆಲ್ಲ ಎದುರಿಸುತ್ತೇನೆ. ಅಪ್ಪಾಜಿ, ನಿಮ್ಮ ಮಾತಿನ ಮಗಳಾಗಿ ನೀವು ಹೇಳುವ ಕೆಲಸವನ್ನೆಲ್ಲ ಮಾಡುತ್ತೇನೆ. ಈ ಜಗತ್ತಿನಲ್ಲಿ ಎಲ್ಲರ ಕಣ್ಣಿಗೂ ರತ್ನವಾಗಿ ಈ ಬದುಕೆಂಬ 3 ದಿನದ ಸಂತೆಯನ್ನು ನಾನು ಮುಗಿಸುತ್ತೇನೆ. ಹಾಗಂತ ನಾನು ನಿಮ್ಮ ಪಾದವನ್ನು ಮುಟ್ಟಿ ಪ್ರಮಾಣ ಮಾಡುತ್ತೇನೆ ಅಪ್ಪಾಜಿ, ಪ್ರಮಾಣ ಮಾಡುತ್ತೇನೆ.
ಹೇಳು ಮಗಳೇ, ಹೇಳು. ಹಡೆದವರ ಹೇಳಬೇಕಾದ ಮಾತನ್ನು ಹೇಳಿದೆ. ನುಡಿದಂತೆ ನಡೆಯಬೇಕಾದವಳು ನೀನು. ಬಹುಕಾಲ ಉಳಿಯುವ ಹೆಸರು ಆಳಿಸಬಾರದು. ಆ ಮಗಳೇ, ಒಂದು ಮಾತು ಮಾತ್ರ ಮರೆಯಬಾರದು ನೋಡಮ್ಮ.
ಏನಪ್ಪ ಅದು?
ಹೆಣ್ಣಾದವಳು ತನ್ನ ಜೀವನದಲ್ಲಿ ಎಲ್ಲವನ್ನೂ ಕಳೆದುಕೊಳ್ಳಲಿ, ಆದರೆ ಹೆಣ್ಣತನವನ್ನು ಕಳೆದುಕೊಂಡ ಹೆಣ್ಣು ಕಸ ತಿನ್ನುವ ಕತ್ತೆಗಿಂತ ಕೀಳಾದವಳು. ಅಂಥವಳು ಹೆಣ್ಣಾಗುವಕ್ಕಿಂತ ಮಣ್ಣಿಗೆ ಹೋಗುವ ಶವವಾದರೂ ಎಷ್ಟು ಲೇಸು ಮಗಳೇ.
ಆಯ್ತು ಅಪ್ಪಾಜಿ, ನಿಮ್ಮ ನ್ಯಾಯ ನೀತಿ ಧರ್ಮದ ನುಡಿಯಂತೆ ನಾನು ನಿಮ್ಮ ಮುದ್ದಿನ ಮಗಳಾಗಿ ಮುಂದುವರಿತೇನೆ. ಆಯ್ತೆ?
ನನ್ನ ಆಸೆಯನ್ನು ಈಡೇರಿಸುವ ಕೂಸು ನೀನಾದರೆ ನಿನ್ನ ಮದುವೆ ವೈಭೋಗದಿಂದ ನಡೆಸಿಕೊಡುವೆ. ಮಾಡಿಕೊಂಡ ಗಂಡನಿಗೆ ಮನೆಗೆ ಹೇಗೆ ಕಳಿಸಿಕೊಟ್ಟೆ ಮಗಳೇ?
ಹೇಗೆ ಕಳಿಸುವೆ ಅಪ್ಪಾಜಿ?
ಹಾಗಾದರೆ ಲಾಲಿಸಿ ಕೇಳು ನನ್ನ ಹಾಡನ್ನು.
ಆಯ್ತು ಅಪ್ಪಾಜಿ.
ಮುದ್ದು ಮುದ್ದು ಹೆಜ್ಜೆ ಇಡುವ ಅಪ್ಪನ ಮುದ್ದು ಮಗಳೇ, ಅಪ್ಪನ ಬೆರಳಿಡಿದು ಜಗವನೆ ಸುತ್ತಿಸುವ ಅಪ್ಪನ ಮುದ್ದು ರಾಜಕುಮಾರಿ, ಅಪ್ಪನ ಮುದ್ದು ರಾಜಕುಮಾರಿ. ಮುದ್ದು ಮುದ್ದು ಹೆಜ್ಜೆ ಇಡುವ ಅಪ್ಪನ ಮುದ್ದು ಮಗಳೇ, ಅಪ್ಪನ ಬೆರಳಿಡಿದು ಜಗವನೆ ಸುತ್ತಿಸುವ ಅಪ್ಪನ ಮುದ್ದು ರಾಜಕುಮಾರಿ, ಅಪ್ಪನ ಮುದ್ದು ರಾಜಕುಮಾರಿ. ನೀನೆಂದರೆ ಅಪ್ಪನ ಉಸಿರಮ್ಮ, ನಿನ್ನ ನಗುವೆಂದರೆ ಅಪ್ಪನಿಗೆ ಆನೆಯ ಬಲವಮ್ಮ. ನಿನ್ನ ಕಣ್ಣುಗಳಲ್ಲಿ ಅಮ್ಮನ ನೆನೆವೆವಮ್ಮ, ನೀನೇನೇ ಕನಸಿನ ಕೋಟೆಯಮ್ಮ. ಕಣ್ಣ ಮುಂದೆ ನೀನು ಇದ್ದರೆ ಬೇರೆ ಲೋಕ ಮರೆತೆ ಹೋಗುವೆ, ಚಂದ ಮಾಮ ಬಾರದಿದ್ದರೆ ನಿನ್ನ ಸುಮ್ಮನಾಗುವೆ. ಅಪ್ಪನಿಗೆ ಅಮ್ಮನಾದಳು, ನನ್ನ ನೋಡಿ ಬಾಚಿ ತಪ್ಪಿಕೊಂಡಳು, ನನ್ನ ನೋಡಿ ಬಾಚಿ ತಪ್ಪಿಕೊಂಡಳು. ಮುದ್ದು ಮುದ್ದು ಹೆಜ್ಜೆ ಇಡುವ ಅಪ್ಪನ ಮುದ್ದು ಮಗಳೇ, ಅಪ್ಪನ ಬೆರಳಿಡಿದು ಜಗವನ್ನು ಸುತ್ತಿಸುವ ಅಪ್ಪನ ಮುದ್ದು ರಾಜಕುಮಾರಿ.